ಅಂತೇಳಿ ನಾನು ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಸರ್ ಮನೆಯಲ್ಲಿ ನಾನು ಸುಮಾರು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೆ ಡ್ರೈವರಾಗಿ. ಮೊದಲು ಕುದುರೆಮುಖ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊತ ಪ್ರೈವೇಟಲ್ಲಿ, ಆಮೇಲೆ ಇಲ್ಲಿ ಬಂದು ಸಾಹೇಬ್ರ ಮನೆಯಲ್ಲಿ, ಅಲ್ಲಿ ಸಾಹೇಬ್ರು ಕ್ಲೋಸ್ ಆದ ಫ್ರೆಂಡು ಸದಾಶಿವ ಅಂತೇಳಿ ಸಾಹೇಬರು ಸಾಹೇಬರು ಮುಖ್ಯಮಂತ್ರಿ ಚಂದ್ರು ಸರ್ ಕ್ಲೋಸ್ ಫ್ರೆಂಡ್ ಅವರು ಆಗಿರುವಂಥ ಅವರೇ ಬಂದು ಮೊದಲಿಗೆ ಇಲ್ಲೇ ಬೆಂಗಳೂರಲ್ಲೇ ಫಸ್ಟು ಸೇರಿಸಿ ನನಗೆ ಮತ್ತು ಇಲ್ಲೇ ಜಾಬ್ ಮಾಡಿಸಿ ನನಗೆ ಸಾಹೇಬರು. ಈಗ ಗೌರ್ಮೆಂಟಾಗಿ ನನಗೆ ಒಂದು ಆರು ವರ್ಷ ಮೇಲೆ ಆಯಿತು. ಮತ್ತು ಮನೆಯಲ್ಲೇ ಇರೋದು ಯಾವ ಥರ ಅಂದರೆ ಕಾಮಿಡಿಯಾಗಿ ಇರ್ತಾರೆ. ಹೊರಗಡೆ ಹೋದರೆ ಸುಮಾರು ಜನ ಸೀರಿಯಸ್ ಆಗಿರ್ತಾರಲ್ಲ ಸಾಹೇಬರು, ನಿಮ್ಮ ಸಾಹೇಬರು ಎಲ್ಲ ರೀತಿ ಕೇಳ್ತಾ ಇರ್ತಾರೆ ನನಗೆ. ಇಲ್ಲಪ್ಪ ಆ ಥರ ಏನಿಲ್ಲ, ಕಾಮಿಡಿಯಾಗೆ ಮಾಡ್ತಾರೆ, ತಮಾಷೆ ಮಾಡ್ತಾರೆ ಎಲ್ಲ ಅಂತ ಕೇ ಹೇಳ್ತಾ ಇರ್ತಾರೆ. ಇಲ್ಲಪ್ಪ ನಿಮ್ಮ ಸಾಹೇಬ್ರು ನೋಡಿದ್ರೆ ನಮಗೆ ಒಂಥರ ಭಯ ಅಂತಂದರೆ, ಭಯ ಏನು ಒಂಥರ ಏನಿಲ್ಲ ಅದರಲ್ಲಿ ಸಾಹೇಬರು ಮನೇಲಿ ಯಾವುದೇ ಥರ ವಿಷಯಗಳು ತೊಗೊಂಡ್ರೆ ಕಾಮಿಡಿಯಾಗೆ ಮಾತಾಡ್ತಿರ್ತಾರೆ. ಯಾವುದೋ ಊರು, ನಿಮ್ಮ ಊರು ಯಾವುದು, ಏನು ಎಲ್ಲ ಸುಖಗಳು ದುಃಖಗಳು ಎಲ್ಲ ಪ್ರತಿಯೊಂದು ಕೇಳ್ತಿರ್ತಾರೆ. ರಂಗಭೂಮಿಲಿ ಹೋದರೂ ನಿಮ್ಗೆ ನಮ್ಗೆ ಯಾವುದಾದ್ರು ನಾ ನಿಂಗೆ ನಾಟಕ ಮಾಡೋಕ್ಕೆ ಬರುತ್ತಾನೋ, ಯಾವ್ದಾದ್ರು ಸಣ್ಣ ರೋಲ್ ಮಾಡೋಕ್ಕೆ ಬಂದರೆ ಮಾಡ್ಬಾ ಅಂತ ಎಲ್ಲ ಕರೀತಾ ಇರ್ತಾರೆ ನಮಗೆ. ನಾನು ಕೆಲವೊಂದು ಎರಡು ಸಲ ಮಾಡಿದೆ ಮುಖ್ಯಮಂತ್ರಿ ನಾಟಕದಲ್ಲಿ, ಮತ್ತು ಬಾ ಅಷ್ಟೇ ನನಗೆ ಕೆಲವೊಂದು ಸಲ ಟೈಮ್ ಸಿಕ್ಕಿರೋದು. ಮತ್ತು ಯಾಕೆ ನಂಗೆ ಜಾಬ್ ಆದಮೇಲೆ ರಿಟರ್ನ್ ಬರೋಕ್ಕಾಗ್ತಾಯಿಲ್ಲ. ಈಗ ನಾನು ಮನೆ ಮಾಡಿದೆ ಬೇರೆ ಥರ. ಹಾಗಾಗಿ ಸಾಹೇಬ್ರಿಗೆ ಏನೋ ಕೆಲಸ ಇದ್ದರೂ ಸಡನ್ಲಿ ಏನೋ ಕ ಫೋನ್ ಮಾಡಿದರೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ ಸಾಹೇಬ್ರುಗಳು.
ಹೇಗೆ ಅನ್ಸುತ್ತೆ ಸಾಹೇಬ್ರ ಜೊತೆ ಆ, ಇದ್ದಾಗ ಮರೆಯಲಾಗದಂತ ಘಟನೆಗಳು ಏನಾರು ಇದಾವ ನಿಮಗೆ ನೆನಪಿರುವಂತ ರಾಜ ಹದಿನೈದು ವರ್ಷದಿಂದ?
ನೈಟು ಈಗ ನಾವು ಸಾಹೇಬ್ರ ಮನೇಲಿ ಏನೇ ಇದ್ದರೂ ಈಗ ಕಾಮಿಡಿಯಾಗಿ ಕೂತಿರ್ತೀವಿ. ಸಡನ್ಲಿ ಏನೋ ಒಂದು ನಮ್ಮ ಭಾಷೆನೇ ಬೇರೆ ಆಗುತ್ತೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಬೇರೆ ಆಗುತ್ತೆ, ಸಾಹೇಬ್ರದ್ದು ಈ ಕಡೆ ಒಂದು ಭಾಷೆ ಆಗುತ್ತೆ. ನಾವು ಕನ್ನಡಕ ಅಂತೀವಿ, ಚಸ್ಮಾ ಅಂತಿರ್ತೀವಿ, ಈ ಕಡೆ ಸಾಹೇಬ್ರದ್ದು ಒಂದು ಕಡೆ ಕರಿತಿರ್ತಾರೆ. ಅವರು ಒಂದ್ಸಲ ಏನೋ ಏನೋ ಎರಡು ಸ ಎರಡು ಮೂರು ಸಲ ಕೇಳ್ತಾರೆ ಕ್ವಶನ್ಗಳು, ಅರ್ಥ ಆಗಿರೋದಲ್ಲ. ನಾ ಮಾತಾಡೋದಕ್ಕೂ ಅವ್ರು ಮಾತಾಡೋದಕ್ಕೂ ಕೆಲವೊಂದು ವರ್ಡ್ಗಳು ಅರ್ಥ ಆಗ್ತಾರಲ್ಲ, ಮತ್ತು ಪುನಃ ಪುನಃ ಕೇಳ್ತಿರ್ತಾರೆ. ಏ ಹಿಂಗನೋ ಏನದು ನೀ ಹೇಳಿದ್ದು ಅರ್ಥ ಆಗ್ತಾಯಿಲ್ಲ ನನಗಂತ. ಏ ಓ ಹೌದಾ, ಸರಿ ಸರಿ ಬಿಡು ಆಯಿತು ಅಂತ ಮತ್ತು ಸುಮ್ಮನೆ ಸಮಾಧಾನ ಮಾಡ್ತಾರೆ. ಮತ್ತು ಹೊರಗಡೆ ಎಲ್ಲಿ ಎಲ್ಲೇ ಟೂರು ಕರ್ಕೊಂಡು ಹೋದರು ಸಾಹೇಬರು, ಎಷ್ಟೋ ದೂರ ಹೋಗಲಿ ನಮಗೆ ಮೊದಲು ನಮ್ಮನ್ನು ವಿಚಾರಿಸ್ಕೊತಾರೆ. ಯಾಕಂದರೆ ಊಟ ತಿಂಡಿ ಏನು ಪ್ರತಿಯೊಂದು ನಮಗೆ ಕೇಳ್ತಾರೆ. ಯಾಕಂದ್ರೆ ನಾವು ವಾಹನ ಚಾಲನೆ ಮಾಡುವಾಗ ಪ್ರತಿಯೊಂದು ಅವ್ರದ್ದು ಯೋಗ ಯೋಗಗಳನ್ನ ನಾವು ಚೋ ಯೋಚಿಸ್ಬೇಕಾಗತ್ತೆ. ಮತ್ತು ಹೊರಗಡೆ ಹೋಗ್ಬೇಕಾದ್ರೆ ಕಾಮಿಡಿ ಮಾಡ್ಕೊತ ಹೋಗ್ತಾ ಇರ್ತಾರೆ ಕಾರಲ್ಲಿ, ನಿದ್ದೆ ಮಾಡಲ್ಲ ಯಾವುದೇ ಕಾರಣಕ್ಕೂ ಸಾಹೇಬರು. ಮಾತಾಡ್ಕೊತ ಸಾಂಗ್ ಆಗಲಿ ಏನಾಗಲಿ ನಿಮ್ಗೆ ಯಾವ ರೀತಿ ಬೇಕೋ ಹಾಕೋ ಹಾಡುಗಳು ಕೇಳ್ಕೊಂಡು ಹೋಗ್ತಾರೋ, ನೀನು ಹುಷಾರಾಗಿ ನೀವು ಹೋಗು ಕಂಟ್ರೋಲಲ್ಲಿ, ಮತ್ತು ನಿದ್ದೆ ಬಂದರೆ ಹೇಳು, ಯಾವುದೇ ಒಂದು I B ಅಥವಾ ಏನೋ ಒಂದು ರೂಮಲ್ಲಿ ಎಲ್ಲೇ ವ್ಯವಸ್ಥೆ ಮಾಡ್ಕೊಂಡು ಮಲ್ಕೊಳ್ಳೋಣ, ಬೇಕಾದ್ರೆ ಬೆಳಗ್ಗೆದ್ದು ಹೋಗೋಣ ಅಂತ ಇರ್ತಾರೆ ಸಾಹೇಬರು.
ಓಕೆ.
ಶುರು ಮಾಡಲಾ?
ಹ್ಞೂ.
ನೀವು ಯಾವ್ದಾನ ಒಂದು ಪ್ರಶ್ನೆ ಕೇಳಿ ಹೇಳ್ತೀನಿ ನಾನು.
ಅದೇ ಮೇಡಮ್, ನೀವು ಅವರು ನಾಟಕ ಮಾಡ್ತಿದ್ರು, ನಿಮ್ಮ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರಿ, ಅವ್ರು ನಾಟಕಕ್ಕೆ ಹೋಗ್ತಿದ್ರು, ನೀವು ಅಲ್ಲಿ ಅವ್ರಿಗೂ ಸಪೋರ್ಟ್ ಮಾಡ್ಕೊಂಡು ಸಂಸಾರನೂ ನೋಡ್ಕೊತಿದ್ರಿ.
ಹ್ಞೂ
ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ರಿ ಮೇಡಮ್ ಇದನ್ನು?
ಅವರು ನನಗೆ ಮದುವೆ ಆದಾಗಿನ ಮದುವೆ ಆಗಕ್ಕೆ ಮುಂಚೆನೇ ನಾಟಕಗಳು ಮಾಡ್ತಿದ್ರು. ನಾಟಕ ಮಾಡೋವಾಗ ಅವ್ರಿಗೆ ನಾಟಕದವರು ಅಂತ ನಂಗೆ ಅಷ್ಟು ಗೊತ್ತಿರಲಿಲ್ಲ, ಸಿನಿಮಾದವರು ಅಂತ ಮಾತ್ರ ಗೊತ್ತಿತ್ತು. ನಾಟಕ ಆಡುವಾಗ ಬಂದ ಮೇಲೆ ನಾಟಕದವರು ಅಂತ ಗೊತ್ತಾಯಿತು. ಆಮೇಲೆ ಒಂದು ದಿವಸ ನನಗೆ ಮದುವೆ ಸೆಟ್ಟಾದ ಮೇಲೆ ಯಾರೋ ಹೇಳಿದ್ರು, ಅಂದರೆ ನಮಗೆ ಸಂಬಂಧಿಕರೇನೆ, ಹೇ ಅವನಿಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿದೆ, ನಾಟಕದವರೇ ಒಬ್ಬರು ಮದುವೆ ಹೆಂಡ್ತಿ ಇದ್ದಾಳೆ, ನಿಮ್ಮನ್ನು ಮದುವೆ ಸುಮ್ಮನೆ ಮಾಡ್ಕೋತಾ ಇರೋದು ಅಂತ. ನಮ್ಮ ಮನೇಲಿ ಒಂದ್ಸಲಿ ಮಾತು ಕೊಟ್ಟಿದ್ದೀವಿ, ಅವಳ ಹಣೆ ಬರ ಇದ್ದಂಗೆ ಆಗಲಿ ಅಂತ ಕೊಟ್ಟು ಮದುವೆ ಮಾಡಿದ್ರು. ಆಮೇಲೆ ನೋಡಿದ್ರೆ ಪಾಪ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಈಗಲೂ ನೋಡ್ಕೋತಾರೆ, ಆವಾಗಲೂ ನೋಡ್ಕೋತಾ ಇದ್ರು. ಆವಾಗ ನನಗೆ ನನ್ನ ಜೊತೆ ಇರೋದಕ್ಕೆ ಸಮಯ ಕೊಡೋಕೆ ಆಗ್ತಾ ಇರಲಿಲ್ಲ. ಈಗ ಬಹಳಷ್ಟು ಸಮಯ ಕೊಡ್ತಾರೆ, ನನಗೆ ಬೇಜಾರಾಗುವಷ್ಟು ಸಮಯ ನನಗೆ ಕೊಡ್ತಾರೆ ಇವಾಗ. <laughs> ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದು, ಮತ್ತು ಯಾವುದೇ ಒಂದು ಫಾರಿನ್ಗೆ ಹೋಗಲಿ, ಮತ್ತು ಯಾವುದೇ ಒಂದು ನಾಟಕಕ್ಕೆ ಹೋಗಲಿ, ಒಂದು ಇದು ಬೇರೆ ಊರುಗಳಿಗೆ ಶೂಟಿಂಗ್ ಹೋಗಲಿ, ಜೊತೆಗೆ ಹೋಗೋದು, ಹಂಗೆಲ್ಲ ಕರ್ಕೊಂಡು ಹೋಗ್ತಾರೆ. ಈಗ ಮೊದಲು ನಮಗೆ ಬೇಕಾಗಿದ್ದಿದ್ದು ಮದುವೆ ಆದ ಹೊಸ್ತ್ರಲ್ಲಿ, ಆವಾಗ ಫುಲ್ ಬ್ಯುಸಿ ಇದ್ದರು. ಮದುವೆ ಆದ ಹೊಸ್ತ್ರಲ್ಲಿ ನಮಗೆ ಹಗಲು ರಾತ್ರಿ ಮತ್ತು ಮನೆಗೆ ಬರೋದು ಕಷ್ಟ ಆಗ್ತಾಯಿತ್ತು. ಮೂರು ಮೂರು ಸಿನಿಮಾ ಒಪ್ಕೋತಾ ಇದ್ರು ಅವಾಗ. ಅದ್ರ ಮಧ್ಯದಲ್ಲಿ ನಾಟಕ, ನಾಟಕದಲ್ಲಿ ಜಾಸ್ತಿ ನಾಟಕ ಮಾಡ್ತಿದ್ರು. ನನ್ನ ಮದುವೆ ಆಗಿ ಒಂದು ಒಂದು ಇಪ್ಪತ್ತು ದಿವಸಕ್ಕೆ ತಿಂಗಳಿಗೆ ಐವತ್ತನೇ ಶೋ ಆಗಿತ್ತು ಅಷ್ಟೊತ್ತಿಗೆ. ಅಲ್ಲಿ ಐವತ್ತನೇ ಶೋನ ಎಪ್ಪತ್ತೈದನೇ ಶೋನ ನನಗೆ ಕರ್ಕೊಂಡೋಗಿ ಆ ಶೋ ಆಗಿದೆ ಅಂತ ಒಂದು ಗೆಟ್ ಟುಗೆದರ್ ಇಟ್ಕೊಂಡಿದ್ರು. ಆವಾಗಲೇ ನನ್ನ ನಾಟಕದಲ್ಲಿ ಒಂದು ನಾಟಕ ಜಾಸ್ತಿ ನೋಡೋಕೆ ಹೋಗ್ತಿಲ್ಲ. ನನಗೆ ಮದುವೆ ಆಗಿ ಒಂದು ವರ್ಷಕ್ಕೇ ಮಗು ಆಯಿತು. ಆ ಮಗು ನೋಡಿಕೊಂಡು ಮನೆಗೆ ಇರಬೇಕಾಗಿತ್ತು, ಯಾಕೆಂದರೆ ಮಗು ಚಿಕ್ಕ ಮಗು ಇತ್ತು. ಹಾಗಾಗಿ ಕ ನಮ್ಮ ಅತ್ತೆಗೂ ಸ್ವಲ್ಪ ವಯಸ್ಸಾಗಿತ್ತು, ಅದಕ್ಕೆ ನೋಡ್ಕೊಳಕ್ಕಾಗ್ತಾಯಿರಲಿಲ್ಲ. ನಾನು ಮನೇಲೇ ಇರ್ತಾಯಿದ್ದೆ, ಮನೆ ನೋಡಿಕೊಂಡು. ಆವಾಗ ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು. ನಾಟಕನೂ ಹೋಗ್ತಾರೆ, ಸಿನಿಮಾ ಹೋಗ್ತಾರೆ, ನನಗೆ ಆಮೇಲೆ ರಾಜಕೀಯಕ್ಕೆ ಬಂದರು. ಅವೆಲ್ಲನೂ ಬ್ಯುಸಿ ಆಗಿಬಿಟ್ಟು ನಮ್ಮ ಕಡೆ ಗಮನ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆಗ ನಾನು ಸ್ವಲ್ಪ ಎಚ್ಚೆತ್ಕೊಂಡೆ, ಓ ಎಲ್ಲನೂ ನಾನೇ ನೋಡ್ಕೋಬೇಕಾಗತ್ತೆ, ನಾನು ಕಲಿಬೇಕಾಗತ್ತೆ. ಯಾಕೆಂದರೆ ನಾನು ಹಳ್ಳಿಯಿಂದ ಬಂದವಳು, ನನಗೇನೂ ಗೊತ್ತಿಲ್ಲ. ಬೆಂಗಳೂರು ನೋಡಿದ್ದೆ ನನ್ನ ಮದುವೆ ಮದುವೆ ಆದ್ದು ಕರ್ಕೊಂಬಂದಿದ್ದ ದಿವಸನೇ ನಾನು ಬೆಂಗಳೂರು ನೋಡಿದ್ದು. ಅಂಥವ್ರಿಗೂ ನಾನು ಬೆಂಗಳೂರೇ ನೋಡಿರಲಿಲ್ಲ. ಹಾಗಾಗಿ ಬೆಂಗಳೂರು ಹೇಗಿದೆ, ಬೆಂಗಳೂರು ಜನ ಹೇಗಿದ್ದಾರೆ, ಇವ್ರ ಜೊತೆ ನಾನು ನಾಟಕದವ್ರ ಜೊತೆ ಹೇಗೆ ಬೆರಿಬೇಕು, ಸಿನಿಮಾದವ್ರ ಜೊತೆ ಹೇಗಿರಬೇಕು, ರಾಜಕೀಯದವ್ರ ಜೊತೆ ಹೇಗೆ ಬೆರಿಬೇಕು ಅನ್ನೋದೆಲ್ಲನೂ ಕೂಡ ನನಗೆಲ್ಲದಕ್ಕೂ ಸಪೋರ್ಟ್ ಕೊಟ್ಟರು. ಆಮೇಲೆ ಆ ಮಕ್ಕಳು ದೊಡ್ಡವರಾದಂಗೆ ಆದಂಗೆ ಆದಂಗೆ ನಾನು ರಾಜಕೀಯಕ್ಕೆ ಎಂಟ್ರಿ ಅದೇ. ಹಂಗೆ ಅದಕ್ಕೆ ಮುಂಚೆ ನಾಟಕದವ್ರ ಜೊತೆ ಮತ್ತು ನಾಟಕದಲ್ಲಿ ನಾನು ಇನ್ವಾಲ್ವ್ ಆಗೋಕ್ಕದೆ, ಯಾಕೆಂದರೆ ನಾನು ನನ್ನ ಕಡೆಗೆ ಬರಲ್ಲ ಇವ್ರು ಹೆಂಗೂ, ಅದೇ ಅವ್ರಿಗೆ ಪ್ರಪಂಚ ಆಗೋಗಿದೆ ನಾಟಕ. ಹಾಗಾಗಿ ನಾನು ನನ್ನ ಜೊತೆ ಹೇಗೂ ಬರಲ್ಲ ಅಂತ ಅವ್ರು ಅವ್ರು ಹೇಗೆ ಹೋಗ್ತಾರೋ ಅವ್ರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೋದರೆ ನನಗೆ ನನ್ನ ದಾರಿ ನಾನು ನೋಡ್ಕೋಬೋದು ಅಂತ ಅವ್ರ ಜೊತೆನೇ ಹೊರಟೆ. ಹಾಗಾಗಿ ನನಗೆ ಸುಲಭ ಆಯಿತು. ಆವಾಗ ನಾನು ಅವರು ಏನೋ ನಾನು ಮುಖ್ಯಮಂತ್ರಿ ನಾಟಕ ಇರಲಿ, ಮೈಸೂರು ಮಲ್ಲಿಗೆ ರಾಜರಾಮ್ ನಮ್ಮ ಕಲಾಗಂಗೋತ್ರಿದು ಯಾವಾಗಿರುತ್ತೋ ನಾನು ಅಲ್ಲಿ ಹೋಗಿ ಒಂದ್ಸಲಿ ಎಲ್ಲರನ್ನು ಮಾತಾಡ್ಸ್ಕೊಂಡು ಅವ್ರೇನೋ ಮೈಸೂರು ಇದು ಮಸಾಲೆ ದೋಸೆ ಎಲ್ಲ ತರಿಸಿರ್ತಾರೆ, ಅವಾಗ ತಿನ್ಕೊಂಡು ಅವ್ರ ಜೊತೆನೇ ಎಲ್ಲ ಹರಟೆ ಹೊಡ್ಕೊಂಡು ಅವ್ರ ನಾಟಕ ಶುರುವಾದ್ಮೇಲೆ, ಯಾಕೆಂದ್ರೆ ನಮ್ಮನ್ನು ಒಳಗಡೆ ಬಿಡಲ್ಲ ಇದರಲ್ಲಿ ಮ ರಂಗಶೇಖರದಲ್ಲಿ. ಹಾಗಾಗಿ ನಾವು ವಾಪಸ್ ಮನೆಗೆ ಬರ್ತೀವಿ, ಅವ್ರ ನಾಟಕ ಮುಗಿಸ್ಕೊಂಡು ಎಲ್ಲ ಒಂದ್ಸಲ ಗೆಟ್ ಟುಗೆದರ್. ಪ್ರತಿ ವರ್ಷ ನಮ್ಮ ರಾಜಾರಾಮ್ ಅವರು ಒಂದು ಗೆಟ್ ಟುಗೆದರ್ ಅಂತ ಇಟ್ಕೋತಾರೆ. ಯಾಕೆಂದರೆ ನಾಟಕದವ್ರು ಎಲ್ಲರೂ ಸೇರಬೇಕು, ಎಲ್ಲರೂ ಸಿಗ್ತಾರೆ ಅಲ್ಲಿ, ಎಲ್ಲರೂ ಸೇರಿಸಿ ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಊಟ ಹಾಕಿಸ್ತಾರೆ. ಹಾಗೆಲ್ಲ ನಾವೆಲ್ಲ ಒಂದು ಗುಂಪು ಇದ್ದಂಗೆ, ಒಂದು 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 ಒಳ್ಳೆ ಒಂದು ಕುಟುಂಬ ಇದ್ದಂಗೆ ಇದ್ದೀವಿ ನಾವು. ಹಾಗಾಗಿ ನಮಗೆ ನಾಟಕದವ್ರ ಜೊತೆ ನನಗೆ ತುಂಬ ಬೆರೆಯೋದಕ್ಕೆ ತುಂಬ ಇಷ್ಟ ಆಗತ್ತೆ. ಇವರು ನಾಟಕದ ಶುರು ಮಾಡಿದಾಗ ಮತ್ತು ಅವ್ರ ಜೊತೆ ಹೇಗೆ ಬೆರಿಬೇಕು ಅನ್ನೋದನ್ನ ಇವ್ರನ್ನ ನೋಡಿ ಕಲ್ತ್ಕೊಂಡಿದ್ದು. ನಾನು ನಾಟಕದಲ್ಲಿ ಇಲ್ಲಿ ಎಲ್ಲೂ ಮಾಡಿಲ್ಲ, ಬೆಂಗಳೂರಲ್ಲಿ ಇಂಡಿಯಾದಲ್ಲೆಲ್ಲೂ ಮಾಡಿಲ್ಲ. ನಾನು ಫಾರಿನ್ಗೆಲ್ಲ ಹೋದಾಗ ಮುಖ್ಯಮಂತ್ರಿ ನಾಟಕನ ಅಲ್ಲಿ ತೊಗೊಂಡೋದ್ವಿ ನಾವು. ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಮೇರಿಕಾ ಮತ್ತು ಸಿಂಗಾಪುರ್, ಮಲೇಷಿಯಾ ಎಲ್ಲ ಎಲ್ಲ ಹೋದಾಗ ಅಲ್ಲಿ ಪಾತ್ರಗಳನ್ನ ನಾನು ಮಾಡಿದೆ. ಯಾಕೆಂದರೆ ನಮ್ಮ ಒಂದು ಕಲಾವಿದರು ಎಲ್ಲರೂ ಬರೋಕ್ಕಾಗಲಿಲ್ಲ, ಅವು ಕೆಲವು ಪಾತ್ರಗಳನ್ನ ನಾನು ಮಾಡಬೇಕಾಯ್ತು, ಅಲ್ಲಿ ಪಾತ್ರಗಳನ್ನು ಮಾಡಿದೆ.